S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಮಾರ್ಚ್ 8ರೊಳಗೆ ಕುಡಿಯುವ ನೀರಿನ ಕೆರೆಗಳು ಭರ್ತಿ ಮಾಡಿಕೊಳ್ಳಿ, ಶಾಸಕ ಹಂಪನಗೌಡ ಬಾದರ್ಲಿ. ಮೊಣಕಾಲು ಮತ್ತು ಸೊಂಟದ ಕೀಲು ಮರುಜೋಡಣೆ ಶಸ್ತ್ರಚಿಕಿತ್ಸೆಗೀಗ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಲಭ್ಯ. ಮಠಗಳು ಸಮಾಜ ಮತ್ತು ದೇಶದ ಏಳಿಗೆಗೆ ಶ್ರಮಿಸುತ್ತಿವೆ, ಸತೀಶ್ ಜಾರಕಿಹೊಳಿ. ದೇವಪ್ಪ ಕಾಣೆ, ತುರ್ವಿಹಾಳ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನೆಲೆಯಿಲ್ಲದ ಜೀವಿಗಳಿಗೆ ಬದುಕು ಕಟ್ಟಿಕೊಟ್ಟ ಕಾರುಣ್ಯಾಶ್ರಮದ ಸೇವೆ ಅಮೋಘ, ಜಾರಕಿಹೊಳಿ. ವಾರ್ತೆಗಳ ವಿವರ. ಮಾರ್ಚ್ 8ರೊಳಗೆ ಎಲ್ಲ ಕುಡಿಯುವ ನೀರಿನ ಕೆರೆಗಳನ್ನು ಭರ್ತಿ ಮಾಡಿಕೊಳ್ಳಬೇಕು, ತಪ್ಪಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ಕುಡಿಯುವ ನೀರಿನ ಕೆರೆಗಳನ್ನು ತುಂಬಿಸಿಕೊಳ್ಳುವ ಕುರಿತು ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ತಾಲೂಕ್ ಪಂಚಾಯಿತಿ ಇಒ ಚಂದ್ರಶೇಖರ್ ಹಾಗೂ ಪಿಐ ದುರ್ಗಪ್ಪ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮಾರ್ಚ್ 31ರವರೆಗೆ ಕಾಲುವೆಗಳಿಗೆ ನೀರು ಸರಬರಾಜು ಮಾಡಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಮಾರ್ಚ್ 8ರೊಳಗೆ ಎಲ್ಲ ಕುಡಿಯುವ ಕೆರೆಗಳನ್ನು ಭರ್ತಿ ಮಾಡಿಕೊಳ್ಳಿ. ಪುನಃ ಕಾಲುವೆಗಳಿಗೆ ನೀರು ಬರುವುದು ಜುಲೈ ತಿಂಗಳಲ್ಲಿ. ನೀರು ತುಂಬಿಸಿಕೊಳ್ಳಲು ನಿರ್ಲಕ್ಷ್ಯ ವಹಿಸಿದರೆ ನೀರಿನ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಪಿಡಿಒಗಳು ತಮ್ಮ ವ್ಯಾಪ್ತಿಗೆ ಬರುವ ಕೆರೆಗಳಿಗೆ ಕಡ್ಡಾಯವಾಗಿ ನೀರು ತುಂಬಿಸಿಕೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿ ನೀರಿನ ಸಮಸ್ಯೆ ಉಲ್ಬಣಗೊಂಡರೆ ನಿಮ್ಮನ್ನೇ ಹೊಣೆಗಾರರನ್ನಾಗಿ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಈ ವೇಳೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕ್ ಪಂಚಾಯಿತಿ ಸಿಬ್ಬಂದಿಗಳು ಭಾಗವಹಿಸಿದ್ದರು.
PDOಗಳು ಹೇಳ್ಬೇಕು, ನಿಮ್ಮ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನಾದರೂ 100% ಎಲ್ಲವೂ IRಗಳು ಫಿಲಪ್ ಆಗ್ಯಾವೋ ಇಲ್ಲೋ, ಬೋರ್ವೆಲ್ಗಳು ವರ್ಕ್ ಮಾಡ್ತಾವೋ ಇಲ್ಲೋ, ಮತ್ತು ಎಕ್ಸಿಸ್ಟಿಂಗ್ ಸ್ಕೀಮ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂಥವು ಏನಾದರೂ ಡಿಸ್ಕಸ್ ಮಾಡಿರಿ. ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ಏನು ಮಾಡ್ಬೇಕಂಬ ವಿಚಾರಗಳು ಎಕ್ಸಿಕ್ಯೂಟಿವ್ ಆಫೀಸರು, ತಹಸೀಲ್ದಾರು, PR division, drinking water ಇವರೆಲ್ಲರೂ ಕೋಆರ್ಡಿನೇಷನ್ ಮಾಡ್ಕೊಂಡು ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಇಲ್ಲಾರ್ದಂಗೆ ಮಾಡ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಮೇಲೆ ಜವಾಬ್ದಾರಿ ಐತಿ. ಯಾಕಂದ್ರೆ ನಾನು ಮಾರ್ಚ್ 3ನೇ ತಾರೀಕಾದ್ರಲ್ಲಿ ಒಂದು 20-25 ದಿವಸ ಬಜೆಟ್ ಸೆಷನ್ ನಡೀತಾ, ನಾವೆಲ್ಲರೂ ಬೆಂಗಳೂರಲ್ಲಿ ಇರ್ತೀವಿ. ಆ ಟೈಮ್ ಜವಾಬ್ದಾರಿ ತಹಸೀಲ್ದಾರು, ಎಕ್ಸಿಕ್ಯೂಟಿವ್ ಆಫೀಸರು, ಇಒ ಅವರು ಮತ್ತು ನಗರಸಭೆ ಕಮಿಷನರು ಜವಾಬ್ದಾರಿ ತಗೊಂಡು ಈ ಸಂಪೂರ್ಣ ಕುಡಿಯ ನೀರಿನ ಸಮಸ್ಯೆ ಇರಲಾರ್ದ ರೀತಿಯಲ್ಲಿ ತಮ್ಮ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು ಎಂಬ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೀನಿ. ಹೋದ ವರ್ಷ ಅಚ್ಚೆ ವರ್ಷ ಭಾಳಷ್ಟು.
ಎಫಿಷಿಯೆಂಟಾಗಿ ಕೆಲಸ ಮಾಡಿ ಕೆರೆಗಳನ್ನು ತುಂಬಿಸಿ ನೀರಿನ ಸರಬರಾಜು ಮಾಡಿರ್ತಕ್ಕಂಥ ಕೀರ್ತಿ ನಿಮ್ಮೆಲ್ಲರಿಗಿದೆ. ಎಲ್ಲ ಆಫೀಸರ್ಸ್ ಹಳಬರೇ ಇದೆ, ಯಾರು ಬದಲಾವಣೆ ಆಗಿಲ್ಲ ಭಾಳಷ್ಟು ಜನ.
ಏಮ್ಸ್ ದೆಹಲಿ ನುರಿತ ವೈದ್ಯರ ತಂಡದಿಂದ ಮಾರ್ಚ್ 3ರಿಂದ ಪ್ರತಿ 15 ದಿನಕ್ಕೊಮ್ಮೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೊಣಕಾಲು ಮರು ಜೋಡಣೆ ಶಸ್ತ್ರಚಿಕಿತ್ಸೆ ಹಾಗೂ ಸೊಂಟದ ಕೀಲು ಮರು ಜೋಡಣೆ ಉಚಿತವಾಗಿ ನಡೆಸಲಾಗುವುದೆಂದು ತಾಲೂಕು ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದ್ದಾರೆ. ಈ ಕುರಿತು ಸಾರ್ವಜನಿಕ ಪ್ರಕಟಣೆ ಹೊರಡಿಸಿದ ಅವರು, ಮೊಣಕಾಲು ಮರುಜೋಡಣೆ ಶಸ್ತ್ರಚಿಕಿತ್ಸೆ ಮತ್ತು ಸೊಂಟದ ಕೀಲು ಮರುಜೋಡಣೆಗಾಗಿ ತಾಲೂಕಿನ ಜನರು ವೈದ್ಯಕೀಯ ಚಿಕಿತ್ಸೆಗಾಗಿ ವಿವಿಧ ಆಸ್ಪತ್ರೆಗಳಿಗೆ ಅಲೆದಾಡುತ್ತಿರುವುದನ್ನು ಗಮನಿಸಿ, ಇಂತಹ ರೋಗಿಗಳ ಆರ್ಥಿಕ ಹೊರೆ ತಗ್ಗಿಸುವ ನಿಟ್ಟಿನಲ್ಲಿ ದೇಶದ ಅತ್ಯಂತ ಉನ್ನತ ಸಂಸ್ಥೆಯಾದ ಏಮ್ಸ್ ದೆಹಲಿ ನುರಿತ ವೈದ್ಯರ ತಂಡದಿಂದ ಉಚಿತವಾಗಿ ಪ್ರತಿ 15 ದಿನಕ್ಕೊಮ್ಮೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಲಭ್ಯವಿರುತ್ತಾರೆ. ತಾಲೂಕಿನ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಕರೆ ನೀಡಿ ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ ಸಲಾಹುದ್ದೀನ್ ಖಾಲಿದ್ ಅವರನ್ನು ಸಂಪರ್ಕಿಸಿ ಹೆಸರು ನೋಂದಾಯಿಸಿಕೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ. ತಾಲೂಕಿನ ತುರ್ವಿಹಾಳ್ ಪಟ್ಟಣದ ಅಮೋಘ ಸಿದ್ದೇಶ್ವರ ಮಠಕ್ಕೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿ ಮಠದ ಪೂಜ್ಯರು ಮತ್ತು ಪೀಠಾಧಿಪತಿಗಳಾದ ಮಾದಯ್ಯ ಸ್ವಾಮಿ ಗುರುವಿನ್ ಮತ್ತು ಚಿದಾನಂದಯ್ಯ ಗುರುವಿನ್ ಅವರ ಆಶೀರ್ವಾದ ಪಡೆದರು. ಅಮೋಘ ಸಿದ್ದೇಶ್ವರ ಮಠದಲ್ಲಿ ನಡೆದ ವಿವಿಧ ಧಾರ್ಮಿಕ ಕಾರ್ಯಕ್ರಮಕ್ಕೆ ಲೋಕೋಪಯೋಗಿ ಸಚಿವರನ್ನು ಆಹ್ವಾನ ಮಾಡಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರದ ಕಾರಣ ಮಹಾಶಿವರಾತ್ರಿ ದಿನದಂದು ಭೇಟಿ ನೀಡಿ ಪರಮಪೂಜ್ಯರ ಆಶೀರ್ವಾದ ಪಡೆದರು. ಮಠದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಶ್ರೀ ಕನಕ ಭವನವನ್ನು ವೀಕ್ಷಿಸಿ ಮಾತನಾಡಿದ ಅವರು, ಈ ನಮ್ಮ ನಾಡಿನಲ್ಲಿ ಮಠ ಮಾನ್ಯಗಳಿಗೆ ಉತ್ತಮ ಪ್ರತಿಕ್ರಿಯೆ ಇದೆ. ಜೊತೆಗೆ ಮಠಗಳು ಸಮಾಜ ಮತ್ತು ದೇಶದ ಏಳಿಗೆಗಾಗಿ ಶ್ರಮಿಸುತ್ತಿವೆ. ಈ ದಿಶೆಯಲ್ಲಿ ತುರ್ವಿಹಾಳ್ ಪಟ್ಟಣದ ಅಮೋಘ ಸಿದ್ದೇಶ್ವರ ಮಠವು ಒಂದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಮೋಘ ಸಿದ್ದೇಶ್ವರ ಮಠದ ಪೂಜ್ಯರಾದ ಮಾದಯ್ಯ ಸ್ವಾಮಿ ಗುರುವಿನ್, ಚಿದಾನಂದಯ್ಯ ಗುರುವಿನ್, ಗಂಗಾಧರ ಗುರುವಿನ್, ಕಾಂಗ್ರೆಸ್ ಮುಖಂಡರಾದ ಸಿದ್ದನಗೌಡ ತುರ್ವಿಹಾಳ್, ಮಲ್ಲನಗೌಡ ದೇವರಮನಿ, ಬಾಪುಗೌಡ ದೇವರಮನಿ, ಹನುಮೇಶ್ ಬಾಗೋಡಿ, ಸಿದ್ದೇಶ್ ಗುರಿಕಾರ್ ಸೇರಿದಂತೆ ಮಠದ ಭಕ್ತರು ಮತ್ತು ಸತೀಶ್ ಜಾರಕಿಹೊಳಿಯವರ ಅಭಿಮಾನಿಗಳಿದ್ದರು. ತಾಲೂಕಿನ ತುರ್ವಿಹಾಳ್ ಪಟ್ಟಣದ ನಿವಾಸಿ ದೇವಪ್ಪ ತಂದೆ ಮಾನಪ್ಪ, ವಯಸ್ಸು 68. ಇವರು ಫೆಬ್ರವರಿ 21ರಂದು ಬೆಳಗ್ಗೆ 11ರ ಸುಮಾರಿಗೆ ಸೇವಿಂಗ್ ಮಾಡಿಸಿಕೊಂಡು ಬರುತ್ತೇನೆಂದು ಹೇಳಿ ಹೋಗಿದ್ದು, ಮರಳಿ ಮನೆಗೆ ಬಾರದೇ ಇರುವುದನ್ನು ಗಮನಿಸಿದ ಕುಟುಂಬದವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಅವರ ಬಂಧು ಬಳಗದವರಲ್ಲಿ, ಪರಿಚಯಸ್ಥ ಊರುಗಳಲ್ಲಿ ಎಲ್ಲ ಕಡೆ ಹುಡುಕಿದರೂ ಸಹ ಇದುವರೆಗೂ ನನ್ನ ತಂದೆಯ ಬಗ್ಗೆ ಸುಳಿವು ಸಿಗದೆ ಕಾಣೆಯಾಗಿದ್ದಾರೆ ಎಂದು ದೇವಪ್ಪನ ಪುತ್ರ ಬಸವರಾಜ್ S NEWSಗೆ ಮಾಹಿತಿ ನೀಡಿದ್ದಾರೆ. ತುರ್ವಿಹಾಳ್ ಆರಕ್ಷಕ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾಣೆಯಾದವರು ದೇವಪ್ಪ ತಂದೆ ಮಾನಪ್ಪ, ಹೆಂಡತಿ ಹುಲಿಗಮ್ಮ ಎಂದು ತಿಳಿದು ಬಂದಿದ್ದು, ಎಣ್ಣೆಗಂಪು, 5 ಫೀಟ್ ಎತ್ತರ, ಅಂಗಿ, ದೋತ್ರ, ಟವಲ್ ಧರಿಸಿದ್ದಾರೆ. ತಂದೆಯನ್ನು ಹುಡುಕಲು ಮಕ್ಕಳಾದ ಮೌನೇಶ್, ಶರಣಮ್ಮ, ಹೇಮಣ್ಣ, ರೇಣುಕಾ, ಬಸವರಾಜ್, ಶಿವಮ್ಮ ಅವರು ಈ ಕೆಳಗಿನ ದೂರವಾಣಿ ನಂಬರ್ಗಳಿಗೆ ಕರೆ ಮಾಡಿ ತಿಳಿಸಲು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. Mobile number 9606659153, 7899988154, 7338381832, 720495309 ಆಗಿದೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಕಾರುಣ್ಯಾಶ್ರಮದ ಕರ್ತವ್ಯ ಅಪಾರವಾಗಿದೆ. ನೆಲೆಯಿಲ್ಲದ ಜೀವಿಗಳಿಗೆ ಬದುಕು ಕಟ್ಟಿಕೊಟ್ಟಿರುವ ಕಾರುಣ್ಯಾಶ್ರಮದ ಸೇವೆ ಅಮೋಘವೇ ಸರಿ. ಇಂತಹ ಸೇವೆಯನ್ನು ಈಗಾಗಲೇ ಗುರುತಿಸಿ 2 ವರ್ಷಗಳ ಹಿಂದೆ ಸರ್ಕಾರದಿಂದ ನೀಡಿರುವ ಪ್ರಶಸ್ತಿಗೆ ಶೋಭೆ ತಂದಂತಾಗಿದೆ ಎಂದು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರಟೆನೂರು ಕಾರುಣ್ಯನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ಭೇಟಿ ನೀಡಿ ಎಲ್ಲ ಕೋಣೆಗಳನ್ನು ವೀಕ್ಷಿಸಿ ವೃದ್ಧರ ಹಾಗೂ ವಯಸ್ಕರ ಬುದ್ಧಿಮಾಂದ್ಯರ ಯೋಗಕ್ಷೇಮವನ್ನು ವಿಚಾರಿಸಿ ಆಶ್ರಮದ ನಿರ್ವಹಣೆ ಮಾಹಿತಿ ಪಡೆದು ಆಶ್ರಮದ ಸೇವೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತಾ ಮಾತನಾಡಿದರು. ಕಾರುಣ್ಯಾಶ್ರಮಕ್ಕೆ ಸ್ವಂತ ಜಾಗ ಕಲ್ಪಿಸಿಕೊಡುವಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡುತ್ತೇನೆ. ಮುಂದಿನ ದಿನಗಳಲ್ಲಿ ನಡೆಯುವ ವಿಧಾನಸಭೆ ಅಧಿವೇಶನದಲ್ಲಿ ಕಾರುಣ್ಯಾಶ್ರಮಕ್ಕೆ ಬೇಕಾಗಿರುವ ಸ್ವಂತ ಜಾಗ ಹಾಗೂ ಅನುದಾನದ ಬಗ್ಗೆ ಪ್ರಸ್ತಾಪಿಸುತ್ತೇನೆ. ಸಮಾಜದಲ್ಲಿ ಬಹುದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸುತ್ತಿರುವ ಈ ಆಶ್ರಮದ ಕಾರ್ಯ ಅದ್ಭುತವಾಗಿದೆ. ಇಂತಹ ಪ್ರಾಮಾಣಿಕ ಸೇವೆಗೆ ಸಹಾಯ ಸಹಕಾರ ಮಾಡಿರುವ ಎಲ್ಲ ದಾನಿಗಳಿಗೆ ಮತ್ತು ಮುಂದೆ ಮಾಡುವಂಥ ಎಲ್ಲ ದಾನಿಗಳಿಗೆ ನಮ್ಮ ಹಾಗೂ ನಮ್ಮ ಫೌಂಡೇಶನ್ ವತಿಯಿಂದ ಅಭಿನಂದನೆಗಳು. ಈ ಆಶ್ರಮದಲ್ಲಿರುವ ಪ್ರತಿಯೊಬ್ಬರೂ ಕೂಡ ದೇವರ ಮಕ್ಕಳಿದ್ದಂತೆ. ಇಂಥವರ ಸೇವೆ ಮಾಡಲು ನಿಮಗೆ ಅವಕಾಶ ದೊರಕಿರುವುದು ಪೂರ್ವಜನ್ಮದ ಪುಣ್ಯ. ಮುಂದಿನ ದಿನಗಳಲ್ಲಿ ಆಶ್ರಮಕ್ಕೆ ನಿರಂತರ ಸಹಾಯ ಸಹಕಾರ ನಮ್ಮ ಕಡೆಯಿಂದ ದೊರೆಯುತ್ತದೆ ಎಂದರು. ಇದೇ ವೇಳೆ ಆಶ್ರಮದ ವತಿಯಿಂದ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಸನ್ಮಾನಿಸಿ ಗೌರವಿಸಿ ನೆನಪಿನ ಕಾಣಿಕೆ ವಿತರಿಸಿ ಆಶ್ರಮಕ್ಕೆ ಸ್ವಂತ ನಿವೇಶನ ನೀಡುವ ಕುರಿತು ಆಶ್ರಮದ ಕಾನೂನು ಸಲಹೆಗಾರರಾದ ಜೆ ರಾಯಪ್ಪ ವಕೀಲರು ನೇತೃತ್ವದಲ್ಲಿ ಮನವಿ ಪತ್ರ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಮಠ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಅಮರಯ್ಯ ಸ್ವಾಮಿ ಹಿರೇಮಠ್, ಉಪಾಧ್ಯಕ್ಷರಾದ ಕರಿಬಸಯ್ಯ ಸ್ವಾಮಿ, ಕಾರ್ಯದರ್ಶಿ ಕೆ ಚಿದಾನಂದಪ್ಪ ಗೌಡ, ಮಲ್ಲಿಕಾರ್ಜುನ ಸ್ವಾಮಿ ಕರಡ್ಕಲ್, ಮಂಜುನಾಥಗೌಡ ಮಾಲಿಪಾಟೀಲ್, ಸುಜಾತ ಹಿರೇಮಠ್, ಕಾನೂನು ಸಲಹೆಗಾರ ಜೆ ರಾಯಪ್ಪ ವಕೀಲರು, ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಅಧ್ಯಕ್ಷ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್, ರವಿ ಪಾಟೀಲ್ ರಾಯಚೂರು, ಕಾಂಗ್ರೆಸ್ ಮುಖಂಡರಾದ ಆದೀಶ್ ನಾಯಕ್, ಹನುಮೇಶ್ ನಾಯಕ್, ಕರಿಯಪ್ಪ ವಕೀಲರು, ಕೆ ಚಂದ್ರೇಗೌಡ, ಕೆ ವಾಮದೇವ, ಪ್ರದೀಪ್ ಪೂಜಾರಿ, ಮಂಜುನಾಥ್ ಗಾಂಧಿನಗರ, ಧನ್ಪತ್ ಸಿಂಗ್ ಕೆಂಚನಗುಡ್ಡ, ನಾಗರಾಜ್ ಸಾಗರ್ ಕ್ಯಾಂಪ್, ಕುಮಾರ್ ಶೆಟ್ಟಿ ಸಾಗರ್ ಕ್ಯಾಂಪ್, ರಸೂಲ್ ಸಾಬ್ ಶರಣಬಸವ, ವೀರಭದ್ರಗೌಡ ಗಿಣಿವಾರ್, ಮಕ್ಬಲ್ ಸಾಬ್ ಗೋಮರ್ಸಿ, ಆಶ್ರಮದ ಆಡಳಿತಾಧಿಕಾರಿ ಅವಿನಾಶ್ ದೇಶಪಾಂಡೆ, ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್, ಸಿಬ್ಬಂದಿಗಳಾದ ಸಿದ್ದಯ್ಯ ಸ್ವಾಮಿ, ಶರಣಮ್ಮ, ಮರಿಯಪ್ಪ, ಬಸವಸ್ವಾಮಿ ಹಿರೇಮಠ ಸೇರಿದಂತೆ ಅನೇಕ ಸತೀಶ್ ಜಾರಕಿಹೊಳಿಯವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಭಾಳ ಅಚ್ಚುಕಟ್ಟಾಗಿ ತಾವು ನಡೆಸ್ತಾ ಬಂದಿದ್ದೀರಿ.
ಅದಕ್ಕೆ ಬೇಕಾಗುವಂಥ ಎಲ್ಲ ಮೂಲಭೂತ ಸೌಕರ್ಯ ಇರ್ಬೋದು, ಹಣಕಾಸಿನ ನೆರವನ್ನು ಆಗಾಗ ಟ್ರಸ್ಟಿಗಳು ಧನ ಸಹಾಯ ಮಾಡ್ತಾರೆ. ಮತ್ತು ಇನ್ನು ಕೆಲವರು ಬೇಕಾಗುವಂಥ ದವಸ ಧಾನ್ಯಗಳನ್ನು ಕಲೆಕ್ಟ್ ಮಾಡ್ತಾರೆ. ಅವ್ರಿಗೆ ಬೇಕಾಗುವಂಥ ಬಟ್ಟೆ ಬರೆಗಳನ್ನು ಕೂಡ ಆಯಾ ಸಂಘ ಸಂಸ್ಥೆ ಇರ್ಬೋದು ಅಥವಾ ವೈಯಕ್ತಿಕವಾಗಿ ದೇಣಿಗೆ ಕೊಡೋ ಮೂಲಕ ಇಲ್ಲಿವರೆಗೆ ಭಾಳ ಅಚ್ಚುಕಟ್ಟಾಗಿ ನಡೆಸಿದರೆ. ಯಾಕಂದರೆ ಕಳೆದ ಸಾರಿ 2 ತಿಂಗಳ ಹಿಂದೆ ನಮ್ಮ ತಾವರ್ಗೆರೆ ಬುದ್ಧಾಶ್ರಮಕ್ಕೆ ಬಂದಾಗ ತಾವು ಭೇಟಿ ಕೊಟ್ಟಿದ್ರಿ, ಇದ್ರ ಬಗ್ಗೆ ಹೇಳಿದ್ರಿ, ಈ ಥರ ನಡೆಸ್ತಾ ಇದ್ವಿ ನಾವು.
ಮತ್ತೊಮ್ಮೆ ಮುಖ್ಯಾಂಶಗಳು. ಮಾರ್ಚ್ 8ರೊಳಗೆ ಕುಡಿಯುವ ನೀರಿನ ಕೆರೆಗಳು ಭರ್ತಿ ಮಾಡಿಕೊಳ್ಳಿ: ಶಾಸಕ ಹಂಪನಗೌಡ ಬಾದರ್ಲಿ. ಮೊಣಕಾಲು ಮತ್ತು ಸೊಂಟದ ಕೀಲು ಮರುಜೋಡಣೆ ಶಸ್ತ್ರಚಿಕಿತ್ಸೆಗೀಗ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಲಭ್ಯ. ಮಠಗಳು ಸಮಾಜ ಮತ್ತು ದೇಶದ ಏಳಿಗೆಗೆ ಶ್ರಮಿಸುತ್ತಿವೆ: ಸತೀಶ್ ಜಾರಕಿಹೊಳಿ. ದೇವಪ್ಪ ಕಾಣೆ, ತುರ್ವಿಹಾಳ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನೆಲೆಯಿಲ್ಲದ ಜೀವಿಗಳಿಗೆ ಬದುಕು ಕಟ್ಟಿಕೊಟ್ಟ ಕಾರುಣ್ಯಾಶ್ರಮದ ಸೇವೆ ಅಮೋಘ: ಜಾರಕಿಹೊಳಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.